ನಮಸ್ಕಾರ ರೀ. ರಾಯ್ಬಾಗ್ ತಾಲೂಕ ದಿಗ್ಗೇವಾಡಿ ಊರಾಗ ಶ್ರೀಕಾಂತ್ ಸುತಾರ್ ಅಂತ ಹೇಳಿ ನಮ್ಮ ವಿಶ್ವಕರ್ಮ ಬಂಧುಗಳ ಗಣಪತಿ ಮಾಡ್ತಾರೆ ರೀ. ಅವ್ರದ್ದೊಂದು ಇಂಟ್ರೊಡಕ್ಷನ್ ಮಾಡಿಕೊಡ್ತೇನೆ ಬರ್ರಿ. ಹಾಯ್, ಹಲೋ, ನಮಸ್ತೆ, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲ ನನ್ನ ಬಂಧುಗಳಿಗೆ ನಮಸ್ಕಾರಗಳು. ಇವತ್ತು ನಾವು ರಾಯ್ಬಾಗ್ ತಾಲೂಕ ದಿಗ್ಗೇವಾಡಿ ಊರಾಗ ನಮ್ಮ ವಿಶ್ವಕರ್ಮ ಬಂಧುಗಳು ಶ್ರೀಕಾಂತ್ ಸುತಾರ್ ಅಂತ ಅದಾರ ರೀ. ಅವ್ರ ಹೋಲ್ಸೇಲ್ದಾಗ ಗಣಪತಿ ಮಾಡ್ತಾರೆ ರೀ. ಇವ್ರು ವರ್ಷಕ್ಕೊಮ್ಮೆ ಗಣಪತಿ ಮಾಡ್ಲಕ್ಕೆ ಸ್ಟಾರ್ಟ್ ಮಾಡ್ತಾರೆ ರೀ. ಗಣಪತಿನ 6 ತಿಂಗಳು ಇರ್ತಾನೆ ಇವ್ರದ್ದು ಕೆಲಸ ಸ್ಟಾರ್ಟ್ ಆಗಿರ್ತೈತೆ ರೀ. ಮತ್ತು ಭಾಳ ಸುಂದರವಾಗಿ ಮಾಡ್ತಾರೆ ರೀ. ಅವ್ರು ಎಲ್ಲ ಗಂಡ ಹೆಂಡತಿ ಇಬ್ಬರು ದಂಪತಿಗಳು ಕೂಡಿ ಮಾಡ್ತಾರೆ ರೀ. ಅವ್ರಿಗೊಂದು ನಮಗೂ ಒಂದು ಹೆಮ್ಮೆ ಅನಿಸ್ತೈತೆ ರೀ, ಇವರಿಬ್ಬರು ದಂಪತಿಗಳು ಕೂಡಿ ಮಾಡ್ತಾರೆ ಅಂತೇಳಿ. ವಿಶ್ವಕರ್ಮ ಮತ್ತು ಗಣಪತಿ ಮಧ್ಯೆ ಒಂದು ಕಥೆ ಐತ್ರಿ. ಆ ಕಥೆ ಏನಂದ್ರೆ, ಗಣಪತಿಗೆ ಶಿರ ಕತ್ತರಿಸಿದಾಗ ಆನೆಯ ಮುಖ ತಂದು ಶಿವನು ಗಣಪತಿಗೆ ಇಟ್ಟು ಪ್ರಾಣ ತುಂಬುತ್ತಾನೆ. ಆದರೆ ಶಕ್ತಿ ತುಂಬಲು ಆಗುವುದಿಲ್ಲ. ಆಗ ಎಲ್ಲ ಶಕ್ತಿ ದೇವತೆಗಳು ಶಕ್ತಿ ನೀಡುತ್ತಾರೆ, ಆದರೆ ಬುದ್ಧಿ ತುಂಬಲು ಯಾರಿಗೂ ಆಗುವುದಿಲ್ಲ. ಆಗ ಇದರಿಂದ ವಿಚಲಿತಗೊಂಡ ಪಾರ್ವತಿ ದೇವಿಯು ಬುದ್ಧಿದೇವನಾದ ವಿಶ್ವಕರ್ಮನನ್ನು ಪ್ರಾರ್ಥಿಸಿದಾಗ ವಿಶ್ವಕರ್ಮನು ಗಣಪತಿಗೆ ಬುದ್ಧಿಯನ್ನು ಹಾಗೂ ಆಯುಧವಾಗಿ ಚಪ್ಪಗೊಡಲಿಯನ್ನು ಮತ್ತು ಶಕ್ತಿ ಸಂಕೇತವಾಗಿ ತನ್ನ ಎರಡು ಪುತ್ರಿಯರನ್ನು ಕೊಟ್ಟು ಆತನಿಗೆ ಶಕ್ತಿ ನೀಡುತ್ತಾನೆ. ತನಗಿದ್ದ ಬುದ್ಧಿದೇವನ ಸ್ಥಾನವನ್ನು ನೀಡುತ್ತಾನೆ. ಆ ಕಾರಣದಿಂದ ಇಂದಿಗೂ ನಾವು ಲಕ್ಷ್ಮೀ ಸರಸ್ವತಿ ಮಧ್ಯೆ ವಿಶ್ವಕರ್ಮ ಇರುವ ಸ್ಥಾನವನ್ನು ಗಣಪತಿಗೆ ಕೊಟ್ಟಿರುತ್ತೇವೆ. ಅದಕ್ಕೆ ಸಂತುಷ್ಟಗೊಂಡ ಗಣಪತಿಯು ಭೂಲೋಕದಲ್ಲಿ ನಾನು ಅವತರಿಸುವಾಗ ವಿಶ್ವಕರ್ಮರ ಮನೆಯಲ್ಲಿ ಹುಟ್ಟುತ್ತೇನೆಂದು, ವಿಶ್ವಕರ್ಮರ ಮನೆಯಿಂದ ಯಾರು ನನ್ನನ್ನು ಕರೆದುಕೊಂಡು ಹೋಗುತ್ತಾರೋ ಅವರ ಇಷ್ಟಾರ್ಥಗಳನ್ನು ಈಡೇರಿಸುತ್ತೇನೆಂದು ಹೇರುತ್ತಾನೆ ಎಂದು ವಿಶ್ವಕರ್ಮಿಗೆ ವರವನ್ನು ಇಟ್ಟಿರುತ್ತಾನೆ. ಇವತ್ತಿಗೂ ವಿಶ್ವಕರ್ಮರಿಂದ ಮಾಡಿದ ಗಣಪತಿಯೇ ಶ್ರೇಷ್ಠ ಎಂದು ಪ್ರತೀತಿಯಲ್ಲಿ ಇದೆ, ಪುರಾಣಗಳಲ್ಲಿಯೂ ಸಾಕ್ಷಿ ಇದೆ. ಎಲ್ಲ ನಮೂನಿ ವೆರೈಟಿ ವೆರೈಟಿ ಗಣಪತಿ ಇವರಲ್ಲಿ ಇರ್ತಾವೆ ರೀ. ಮತ್ತು ಭಾಳ ಸುಂದರವಾಗಿ ಮಾಡ್ತಾರೆ ರೀ. ಕಲರು ಇವರೇ ಮಾಡ್ತಾರೆ ರೀ. ಮತ್ತು ಇನ್ನೂ 2000 ಗಟ್ಟಲೆ ಗಣಪತಿ ಮಾಡಿದಾರತ್ರಿ ಈ ಸಲ. ಮತ್ತು ಹೋಲ್ಸೇಲ್ದಾಗೂ ಹೊರಗೆ ಕೊಡತ್ತಾರಂತ ರೀ. ಮತ್ತು ಸಣ್ಣ ಹಿಡ್ದು 6 ಇಂಚ್ ಹಿಡ್ದು ಗಣಪತಿ ಹಿಡ್ದು 12 ಫೂಟ್ ತನಕ ಗಣಪತಿ ಮಾಡ್ತಾರೆ ರೀ. ಹಂಗೆ ದಂಪತಿಗಳು ಪರಿಚಯ ಮಾಡಿಸ್ಕೊಡ್ತೇನೆ ಬರ್ರಿ. ಇವ್ರ ನೋಡ್ರಿ ನಮ್ಮ ವಿಶ್ವಕರ್ಮ ಬಂಧುಗಳ ಶ್ರೀಕಾಂತ್ ಸುತಾರ್ ಅಂತ, ರಾಯ್ಬಾಗ್ ತಾಲೂಕ ದಿಗ್ಗೇವಾಡಿ ರೀ. ತಮ್ಮ ಹೆಸರು ರೀ?
ಶ್ರೀಕಾಂತ್ ಧರ್ಮ ಸುತಾರ, ದಿಗ್ಗೇವಾಡಿ ಮಾಲಕರು. ನಮ್ಮ ಮಿಸ್ಸಸ್ ರೀ, ಮೂರನೇ ಕೆಲಸ ಮಾಡ್ತೀವಿ.
ಎಷ್ಟು ವರ್ಷ ಮಾಡ್ತೀರಿ?
ನಮ್ಮ ಮೊದಲು ನಮ್ಮ ಅಜ್ಜಂದ ಮಾಡ್ತಿದ್ರಿ, ನಮ್ಮ ಪಪ್ಪ ಮಾಡ್ತಿದ್ರಿ, ಅಜ್ಜಂತ್ರ ನಾವು ಮಾಡ್ತೀವಿ.
ಇಬ್ರು ಗಂಡ ಹೆಂಡತಿ
ಲೇಬರ್ ಇರ್ತಾರೆ, ಮಂದಿ ಹೆಣ್ಮಕ್ಳು ಇರ್ತಾರೆ.
ಹೌದು. ಕಲರ್ ಮಾಡೋದ, ಎಲ್ಲ ಮಾಡೋದ, ಎಲ್ಲ
ಎಲ್ಲ ನಾವು ಮಾಡ್ತೇವೆ. ಕಲರ್, ಲೈಟಿಂಗ್ ಕೆಲಸ, ನಮ್ಮ ಕಡೆ ಎಲ್ಲ ಕೆಲಸ.
ಅಂದ್ರೆ ಗಣಪತಿ ಸ್ಟಾರ್ಟ್ ಆಗ್ಲಿಕ್ಕ 2 ದಿವಸ ಚಾಲು ಮಾಡ್ತೀವಿ?
ಒಂದು 6 ತಿಂಗಳ ಮುಂಚೆ ಮಾಡ್ತೇವೆ.
6 ತಿಂಗಳು ಮಾಡ್ತೀವಿ. ಚಂದಾಗ್ಯಾವ ಗಣಪತಿ ಎಲ್ಲ. ಅಂದ್ರೆ ಅಲ್ಲಿ ಹೋಲ್ಸೇಲ್ ಹೋಗ್ತಾವ್ರಿ?
ಹಾಂ, ಹೋಲ್ಸೇಲ್ ಕೊಡ್ತೇವೆ ರೀ, ರಿಟೇಲ್ ಕೊಡ್ತೇವೆ ರೀ. ನಮ್ಗೆ ಬಂದೋಬಸ್ತ್ ಆಸ್ಪಾಸ್ ಎಲ್ಲ ಹಳ್ಳಿ ಕೊಡ್ತೇವೆ. ಈಗ ರಾಜಪುರ, ಶಿವಗಾಂವ್, ಆಮೇಲೆ ಕುಚ್ಚಿ, ಗೋವಾ, ಚಿಂಚಲಿ, ಜಲಪುರ, ಬೆಳಗಾವ.
ಆಲ್ಮೋಸ್ಟ್ ಸುತ್ತ.
ನೋಡ್ರಿ, ಇವ್ರು ಮಾಡಿದ ಗಣಪತಿಗಳು ಆಸ್ಪಾಸ 28 ಹಳ್ಳಿಗಳಿಗೆ ಹೋಲ್ಸೇಲ್ ಆಗಿ ಹೋಗ್ತಾವ್ರಿ. ಭಾಳ ಮಂದಿ ಬಂದು ಇವ್ರ ಕಡೆ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ ರೀ. ನಿಮಗೂ ಬೇಕಾಗಿದ್ರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ ರೀ, ಎಲ್ಲರೂ ಯೂಸ್ ಮಾಡ್ಕೊರಿ. ಇವ್ರದೊಂದು ಹೆಮ್ಮೆ ಏನಂದ್ರೆ ಗಂಡ ಹೆಂಡತಿ ಕೂಡಿ ಮಾಡ್ತಾರೆ, ಅದು ಭಾಳ ಚಂದ ಅನ್ಸೈತೆ ರೀ. ಮತ್ತು ಇವ್ರದ್ದು ಹಿಂಗೆ ಭಕ್ತಿ ಹಿಂಗೆ ಇರಲ್ರಿ, ಹಿಂಗೆ ಮಾಡ್ಕೋತ ಮುಂದುವರಿಲ್ರಿ ಅಂತ ಹೇಳ್ಕೊತ, ವಿಡಿಯೋ ಎಲ್ಲರಿಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲ ನಿಮ್ಮ ಆಶೀರ್ವಾದ ಹಿಂಗೆ ಇರಲ್ರಿ. ಧನ್ಯವಾದಗಳು, ಶುಭ ದಿನ. ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಯಾರೂ ಮರಿಬೇಡ್ರಿ ಮತ್ತು.